ಆಗ್ತಾರಾ ಭೈರತಿ ಬಸವರಾಜ್ ಅನ್ನುವಂತಹ ದೊಡ್ಡ ಪ್ರಶ್ನೆ ಕಾಡ್ತಾ ಇದೆ. ಇವತ್ತು ಪೊಲೀಸರ ಮುಂದೆ ವಿಚಾರಣೆಗೆ ಹಾಜರಾಗ್ತಾರೆ ಭೈರತಿ ಬಸವರಾಜ್. ಬಿಕ್ಲು ಶಿವನ ಮರ್ಡರ್ ಕೇಸ್ನಲ್ಲಿ ಇವತ್ತು ಭೈರತಿ ಬಸವರಾಜ್ ಅವರಿಗೆ ಖಾಕಿ ಡ್ರಿಲ್ ಮಾಡುತ್ತೆ. ರೌಡಿ ಶೀಟರ್ ಕೊಲೆ ಕೇಸ್ನಲ್ಲಿ ಎಫ್ಐ ಆರೋಪಿಯಾಗಿದ್ದಾರೆ ಬಸವರಾಜ್, ಭೈರತಿ ಬಸವರಾಜ್ ಅವರು. ಶಾಸಕ ಭೈರತಿ ಬಸವರಾಜ್ಗೆ ಇದೀಗ ಬಂಧನದ ಭೀತಿ ಹೆಚ್ಚಾಗಿದೆ. ಎಲ್ಲವೂ ಅಂದ್ಕೊಂಡಂಗೆ ಆಗಿದ್ರೆ ಅವ್ರು ನಿನ್ನೆಯೇ ಬಂದು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಬಟ್ ನಿನ್ನೆ ಅವರ ಕೇಸ್ ವಿಚಾರಣೆಯಲ್ಲಿತ್ತು. ಅದೇನಪ್ಪಾ ಅಂತ ಹೇಳಿದ್ರೆ ಎಫ್ಐಆರ್ ನಲ್ಲಿರೋ ಹೆಸರನ್ನ ರದ್ದು ಮಾಡಬೇಕು ಅಂತ ಅರ್ಜಿಯನ್ನ ಸಲ್ಲಿಸಿದ್ರು. ಬಟ್ ಕೋರ್ಟ್ ಅದನ್ನ ಮುಲಾಜಿಲ್ದೆ ತಿರಸ್ಕರಿಸಿ ನೀವು ಹೋಗಿ ವಿಚಾರಣೆಯನ್ನ ಅಟೆಂಡ್ ಮಾಡಬೇಕು ಅಂತ ಸೂಚನೆ ಕೊಟ್ಟಿದೆ. ಸೊ ಇವತ್ತು 11:30ಗೆ ಟೈಮ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಬೆಳಗ್ಗೆ 11:30ಕ್ಕೆ ಭಾರತಿ ನಗರ ಠಾಣೆಯಲ್ಲಿ ಭೈರತಿ ಬಸವರಾಜ್ ಅವರಿಗೆ ಡ್ರಿಲ್ ಅಂದ್ರೆ ವಿಚಾರಣೆಯನ್ನ ನಡೆಸಲಾಗುತ್ತೆ. ಕೆಲವೊಂದು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಪೂರಕ ಸಾಕ್ಷಿಗಳನ್ನ ಕೂಡ ಈಗ ಆಲ್ರೆಡಿ ಪೊಲೀಸರು ಕಲೆ ಹಾಕಿದ್ದಾರೆ ಅಂತ ಮಾಹಿತಿ ಇದ್ದು, ತನಿಖೆಗೆ ಸಹಕಾರ ಕೊಡ್ಲಿಲ್ಲ ಅಂತ ಅಂದ್ರೆ ಭೈರತಿ ಬಸವರಾಜ್ MLA ಮಾಜಿ ಮಿನಿಸ್ಟರ್ ಇವರಿಗೆ ಸಂಕಷ್ಟ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಪೊಲೀಸರು ವಿಚಾರಣೆಯನ್ನ ಮಾಡಿ ಅರೆಸ್ಟ್ ಮಾಡುವ ಸಾಧ್ಯತೆ ಕೂಡ ಇದೆ. ಈ ಅರೆಸ್ಟ್ ಒಂದು ಹಿನ್ನೆಲೆಯಲ್ಲೇ ಅವರು ಆರಂಭದಲ್ಲೇ FIR ನಲ್ಲಿರುವಂತಹ ನನ್ನ ಹೆಸರನ್ನ ರದ್ದು ಮಾಡಬೇಕು ಅಂತ ಕೋರ್ಟ್ ಮೊರೆ ಹೋಗಿದ್ರು. ಬಟ್ ಕೋರ್ಟ್ ಅದನ್ನ ಮುಲಾಜಿಲ್ದೆ ತಿರಸ್ಕಾರ ಮಾಡಿದೆ. ಈ biklu shiva murder case ನಲ್ಲಿ A1 ಆರೋಪಿ ಜಗದೀಶ್ ಸೇರಿದಂತೆ ಇನ್ನೊಂದಿಬ್ರು ಏನಿದ್ದಾರೆ ಇವರೆಲ್ಲರೂ ಕೂಡ ಭೈರತಿ ಬಸವರಾಜ್ ಅವರ ಲೆಫ್ಟ್ ರೈಟ್ ಅನ್ನೋ ರೀತಿಯಲ್ಲಿ ಹಿಂದೆ ಮುಂದೆ ಓಡಾಡ್ಕೊಂಡಿದ್ದಂಥವ್ರು. ಈಗ ಇವರೇ ಈ ಪ್ರಕರಣದಲ್ಲಿ A1 ಆರೋಪಿ, A2, A3 ಹೀಗಿದ್ದಾರೆ. ಹೀಗಿರುವಾಗ ಬಿಕ್ಲು ಶಿವನ ತಾಯಿ ನೇರವಾಗಿ ಮರ್ಡರ್ ಆಗ್ತಾ ಇದ್ದಂತೆ ಹೋಗಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ಭೈರತಿ ಬಸವರಾಜ್ ಅವರ ಕುಮ್ಮಕ್ಕಿನಿಂದಲೇ ನನ್ನ ಮಗನ ಕೊಲೆ ಆಗಿದೆ ಅಂತ. ಈ ಬೆನ್ನಲ್ಲೇ ಪೊಲೀಸರು A1 ಇಂದ A5 ತನಕ ಆರೋಪಿಗಳ ಲಿಸ್ಟ್ ಮಾಡ್ತಾರೆ. A5 ಸ್ಥಾನದಲ್ಲಿರುವಂತದ್ದೇ ಭೈರತಿ ಬಸವರಾಜ್ ಅವರು. ಭೈರತಿ ಬಸವರಾಜ್ ಅವ್ರು ಏನ್ ಮಾಡ್ತಾರೆ, ನೇರ ಸ್ಟೇಜ್ ಈಗ ಕೋರ್ಟ್ ಮೊರೆ ಹೋಗ್ತಾರೆ. FIR ನಲ್ಲಿ ಅಂದ್ರೆ ಇದಕ್ಕೂ ನನ್ಗೂ ಸಂಬಂಧ ಇಲ್ಲ, ದಯವಿಟ್ಟು FIR ನಲ್ಲಿರುವಂತಹ ನನ್ನ ಹೆಸರನ್ನ ತೆಗಿಬೇಕು, ರದ್ದುಗೊಳಿಸ್ಬೇಕು ಅಂತ ಕೋರ್ಟ್ ಮೊರೆ ಹೋಗ್ತಾರೆ. ಬಟ್ ಕೋರ್ಟ್ ಅದನ್ನ ಮುಲಾಜಿಲ್ದೆ ತಿರಸ್ಕಾರ ಮಾಡಿದೆ. ತಮ್ಮ ವಿರುದ್ಧದ FIR ನಲ್ಲಿ ರದ್ದು ಕೋರಿ ಭೈರತಿ ಅವರು ಸಲ್ಲಿಸಿದ ಅರ್ಜಿ ವಿಚಾರಣೆಯನ್ನ ನಡೆಸಿ ಒಂದು ಸೂಚನೆಯನ್ನ ಕೋರ್ಟ್ ಕೊಟ್ಟಿದೆ. ಬಂಧಿಸಬಾರ್ದು ಅಂತ ಏನಿಲ್ಲ, ಬಂಧಿಸಬಾರ್ದು ಅನ್ನೋದಕ್ಕೆ ನಿರ್ಬಂಧವನ್ನ ಹೇರಿದ್ದಾರೆ. ಸೊ ಬಂಧನ ಫಿಕ್ಸ್ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. rowdy sheeter biklu shiva ಹತ್ಯೆ ಪ್ರಕರಣ, A1 Jagadish ಮೇಲೆ ಇದೀಗ ಡಾರ್ಮೆಂಟ್ರಿ ರೌಡಿ ಪಟ್ಟಿ ತೆರೆಯೋಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಒಂದ್ಸಲ ಕ್ಲೋಸ್ ಆಗಿದ್ದ ರೌಡಿ ಶೀಟ್ ಅನ್ನ ಮತ್ತೆ ಓಪನ್ ಮಾಡೋದು ಅಂತ ಇದರರ್ಥ. ಹೆಣ್ಣೂರು ಪೊಲೀಸ್ ಠಾಣೆಯ ರೌಡಿ ಶೀಟರ್ ಆಗಿದ್ದ ಜಗದೀಶ್ ಇತ್ತೀಚೆಗೆ ಅದು ಕ್ಲೋಸ್ ಆಗಿತ್ತು. ಜಗದೀಶ್ ಮೇಲಿದ್ದಂತಹ ರೌಡಿ ಶೀಟ್ ಪಟ್ಟಿ ಕ್ಲೋಸ್ ಆಗಿತ್ತು. ಕಾರಣ ಪ್ರಭಾವ ಇರ್ಬೋದು. ಯಾಕಂತ ಹೇಳಿದ್ರೆ MLA ಸುತ್ತಮುತ್ತ ಓಡಾಡುವಂತವ್ರು ಪ್ರಭಾವಿ ವ್ಯಕ್ತಿಗಳ ಸರ್ಕಲ್ ನನ್ನ ಅಂದ್ರೆ ಕಾಂಟ್ಯಾಕ್ಟ್ ಇಟ್ಕೊಂಡಂತವ್ರು, ಹಾಗಾಗಿ ಕ್ಲೋಸ್ ಆಗಿರಬಹುದು. ಹೀಗೆ ಅಂತ ಹೇಳಕ್ಕಾಗಲ್ಲ. ಈ ಬಗ್ಗೆ ಫೆಬ್ರವರಿ 18ರಂದು ಕಮಿಷನರ್ಗೆ biklu shiva ದೂರ್ ಕೂಡ ಕೊಟ್ಟಿದ್ರು. ಅಂದ್ರೆ ನನಗೆ ಈ ರೀತಿ ಪ್ರಾಣ ಭಯ ಇದೆ, ನಮ್ಮ ಮನೆ ಮುಂದೆ ಸುತ್ತಮುತ್ತ ಓಡಾಡ್ತಾ ಇದ್ದಾರೆ, ಹಾಗಾಗಿ ಇದ್ರ ಬಗ್ಗೆ ನೀವು ಗಮನ ಹರಿಸ್ಬೇಕು ಅಂತ. Okay, Bharathi Nagar rowdy sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಒಂದ್ ಕಡೆ ಭೈರತಿ ಬಸವರಾಜ್ ಅವರು ವಿಚಾರಣೆಗೆ ಹಾಜರಾಗ್ತಾರೆ. ಮಗದೊಂದು ಕಡೆ A1 ಆರೋಪಿ ಈ ಪ್ರಕರಣದಲ್ಲಿ ಜಗದೀಶ್ ಏನಿದ್ದಾನೆ, ಈತನ ಮೇಲೆ FIR ಇತ್ತು, ಬಟ್ ಅದು ಕ್ಲೋಸ್ ಆಗಿತ್ತು. ಮತ್ತೆ ರೀಓಪನ್ ಮಾಡುವಂತಹ ಎಲ್ಲಾ ಸಂಭವಗಳು ಕೂಡ ಕಾಡ್ತಾ ಇದೆ. ಜಗದೀಶ್ ಮೇಲಿದ್ದಂತಹ ರೌಡಿ ಶೀಟ್ ಪಟ್ಟಿ ಕ್ಲೋಸ್ ಆಗಿತ್ತು, ಅದನ್ನ ಮತ್ತೆ ಓಪನ್ ಮಾಡ್ತಾರಂತೆ. ಓಕೆ, ವಿಚಾರಣೆ ಮಾಡ್ತಾ ಇದ್ದಂತೆ ಅದನ್ನ ಪೊಲೀಸರು ನಿರ್ಧಾರ ಮಾಡ್ತಾರೆ. ಬಟ್ ಈಗ ಬಹಳ ಪ್ರಮುಖವಾಗಿ ಕಾಡ್ತಾ ಇರೋ ಪ್ರಶ್ನೆ ಭೈರತಿ ಬಸವರಾಜ್ ಅವರ ವಿಚಾರದಲ್ಲಿ ಏನಾಗತ್ತೆ ಅಂತ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಅಜಯ್ ನೀಡ್ತಾರೆ. ಅಜಯ್, ಈಗ ಕಳೆದ 2-3 ದಿನಗಳಿಂದಲೂ ಕಾಡ್ತಾ ಇದ್ದಂತಹ ಪ್ರಶ್ನೆ, ಈ ಪ್ರಕರಣದ FIR ಆರೋಪಿ ಆಗಿರೋ ಭೈರತಿ ಬಸವರಾಜ್ ಅವರು ವಿಚಾರಣೆಗೆ ಹಾಜರಾಗ್ತಾರಾ, ಅವ್ರನ್ನ ಅರೆಸ್ಟ್ ಮಾಡ್ತಾರಾ ಅಂತ. ಸೊ ಇವತ್ತು ಅವರು ವಿಚಾರಣೆಗೆ ಹಾಜರಾಗುವಂತಹ ಸಂಭವ ಎಷ್ಟರ ಮಟ್ಟಿಗಿದೆ? ಇನ್ ಕೇಸ್ ಕೋರ್ಟ್ ಹೇಳಿದ್ಮೇಲೂ ಅವ್ರು ಅಟೆಂಡ್ ಆಗ್ಲಿಲ್ಲ ಅಂದ್ರೆ ಯಾವ ರೀತಿಯ ಸಂಕಷ್ಟ ಅವ್ರಿಗೆ? ಡೀಟೇಲ್ಸ್ ಕೊಡೋದಾದ್ರೆ ಅಜಯ್.
ಈಗಾಗಲೇ ಏನು ಅವರಿಗೆ ಕೋರ್ಟ್ ಕೂಡ ಏನು ಸೂಚನೆಯನ್ನ ಕೊಟ್ಟಿರುವಂತದ್ದು, ನೀವು ವಿಚಾರಣೆಗೆ ಹಾಜರಾಗ್ಲೇಬೇಕು ಅಂತ ಹೇಳಿ ಕೂಡ ಹೇಳಿರುವಂತದ್ದು. ಸೊ ಹೀಗಾಗಿ ಅವರು ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ಹಾಜರಾಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಅವರನ್ನ ಅರೆಸ್ಟ್ ಮಾಡುವಂತಂದ್ರೆ ಅವ್ರು ಎಲ್ಲಿದಾರೋ ಅಲ್ಲೇ ಹೋಗಿ ಪೊಲೀಸರು ಅರೆಸ್ಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ಲಾಗತ್ತೆ. ಇನ್ನು ಈ ಒಂದು 2ರಿಂದ 3 ದಿನಗಳಿಂದ ಏನು ಕೊಲೆ ನಡೆದ ನಂತರದಲ್ಲಿ ಸಾಕಷ್ಟು ವಿಚಾರಗಳನ್ನ ಮತ್ತೆ ಕೆಲವೊಂದು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಜೊತೆಗೆ ಕೆಲವೊಬ್ರು ಸಾಕ್ಷಿಗಳನ್ನ ಜೊತೆಗೆ ಆರೋಪಿಗಳೇನು ಇಷ್ಟು ಬಂಧನ ಆಗಿದಾರೋ ಅವರೆಲ್ಲರ ಸ್ಟೇಟ್ಮೆಂಟ್ ಏನಿದೆ ಇವೆಲ್ಲವನ್ನು ಕೂಡ ಈಗಾಗಲೇ ಪೊಲೀಸರು ಕಲೆಕ್ಟ್ ಮಾಡಿದ್ದಾರೆ. ಇದರ ಜೊತೆಗೆ ಭೈರತಿ ಬಸವರಾಜ್ ಏನಿದ್ದಾರೆ ಅವರ ವಿರುದ್ಧ ಇರುವಂತಹ ಕೆಲವೊಂದು ಸಾಕ್ಷಿಗಳನ್ನು ಕೂಡ ಈಗಾಗಲೇ ಕಲೆಕ್ಟ್ ಮಾಡಿರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಜಗ್ಗನ ವಿಚಾರದಲ್ಲಿ ಭೈರತಿ ಬಸವರಾಜ್ ಅವರ ಹೆಸರು ಕೂಡ ಕೇಳಿಬಂದಿತ್ತು. ಆ ಒಂದು ವಿಚಾರದಲ್ಲಿ ಅವರ ಕಾಲ್ ಡೀಟೇಲ್ಸ್ ಆಗಿರ್ಬೋದು, ಅಕೌಂಟ್ ಡೀಟೇಲ್ಸ್ ಆಗಿರ್ಬೋದು, ಅಕೌಂಟ್ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಈಗಾಗಲೇ ಏನು ಇನ್ಫಾರ್ಮೇಶನ್ ಅನ್ನು ಕೂಡ ಭಾರತೀ ನಗರ ಪೊಲೀಸರು ಕೂಡ ಈಗಾಗಲೇ ಪಡ್ಕೊಂಡಿರುವಂತದ್ದು. ಇಂದು ಕೂಡ ಏನು ವಿಚಾರಣೆಗೆ ಹಾಜರಾಗಬೇಕು ಅಂತ ಪೊಲೀಸರು ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಈ ಒಂದು ವಿಚಾರವಾಗಿ ಭೈರತಿ ಬಸವರಾಜ್ ಕೂಡ ಕೋರ್ಟ್ ಮೆಟ್ಲೇರಿದ್ರು. ಈಗ ಕೋರ್ಟ್ ಕೂಡ ಹೇಳಿದೆ. ಸೊ ಈಗ ಇವತ್ತು 11ರಿಂದ 11:30 ಸುಮಾರಿಗೆ ಅವರು ಕೂಡ ಏನೋ IO ಆಗಿರುವಂತಹ ಏನ್ ರಾಥೋಡ್ ಅವರ ಎದುರುಗಡೆ ಬಂದು ವಿಚಾರಣೆಯನ್ನು ಎದುರಿಸಬೇಕಾಗತ್ತೆ. ಆ ಒಂದು ವಿಚಾರಣೆಯಲ್ಲೂ ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಈಗಾಗಲೇ ಪೊಲೀಸರು ಕೂಡ ಸಿದ್ಧಪಡಿಸಿದ್ದಾರೆ. ಅದರಲ್ಲೂ ಕೂಡ 50ಕ್ಕೂ ಹೆಚ್ಚು ಪ್ರಶ್ನೆಗಳು ಕೂಡ ಇರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದಂದ್ರೆ ಜಗದೀಶ್ ಮತ್ತೆ ಕಿರಣ್ ಏನಿದ್ದಾರೆ ಇವರಿಬ್ರು ಕೂಡ ಈ ಒಬ್ರು ಶಾಸಕರ ಬಂಟ್ರು ಅಂತ ಕೂಡ ಈಗಾಗಲೇ ಹೇಳಲಾಗ್ತಾ ಇರುವಂತದ್ದು. ಸೊ ಹೀಗಾಗಿ ನಿಮಗೂ ಮತ್ತೆ ಜಗದೀಶ್ಗೂ ಎಷ್ಟು ವರ್ಷಗಳಿಂದ ಪರಿಚಯ, ಮತ್ತೆ ನೀವು ಕುಂಭಮೇಳಕ್ಕೆ ಹೋಗಿರುವಂತದ್ದು, ಜೊತೆಗೆ ಕೆಲವೊಂದು ಪೂಜೆಗಳಲ್ಲಿ ಜೊತೆಗಿರುವಂತದ್ದು. ಸೊ ಹೀಗಾಗಿ ಈ ರೀತಿಯಾದಂತಹ ಫೋಟೋಗಳು ಕೂಡ ಹರಿದಾಡ್ತಾ ಇದೆ, ಅದಕ್ಕೆ ನೀವೇನ್ ಹೇಳ್ತೀರಾ? ಮತ್ತೆ ಯಾಕಂದ್ರೆ ಈಗಾಗಲೇ ಭೈರತಿ ಬಸವರಾಜ್ ಅವರು ಕೂಡ ಕೆಲ ದಿನಗಳ ಹಿಂದೆ ಹೇಳಿದ್ರು, ನನಗೂ ಇವ್ರಿಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತೇಳಿ. ಸೊ ಹೀಗಾಗಿ ಅದ್ರ ವಿಚಾರವಾಗೂ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಮತ್ತೆ ಈ ಒಂದು ಕೊಲೆಯ ವಿಚಾರವಾಗಿ ಜಗದೀಶ್ ನಿಮ್ಮ ಬಳಿ ಯಾವಾಗಾರು ಚರ್ಚೆಯನ್ನ ಮಾಡಿದ್ರಾ? ಮತ್ತೆ ನೀವು ಜಗದೀಶ್ ಜೊತೆ ಈ ಹಿಂದೆ ಯಾವಾಗಾರು ಈ ಒಂದು ಭೂಮಿ ವಿಚಾರವಾಗಿ ಏನಾರು ಡೀಲ್ಗಳಲ್ಲಿ ತೊಡಗಿಕೊಂಡಿದ್ರ? ಮತ್ತೆ biklu shiva ಏನಿದ್ದಾನೆ ಆತ ಕೂಡ ನಿಮ್ಮ ಮೇಲೆ ಫೆಬ್ರವರಿಯಲ್ಲಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ, ನಿಮ್ಮ ಹೆಸರು ಯಾಕೆ ಸ್ಪಷ್ಟವಾಗಿ ಇಲ್ಲಿ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಇವತ್ತು ಕೇಳಿದ್ದಾರೆ. ಇನ್ನು ಜಗದೀಶ್ ವಿಚಾರಕ್ಕೆ ಬರೋದಾದ್ರೆ ಆತ ಕೂಡ ಈಗಾಗಲೇ ಅಬ್ಸ್ಕ್ಯಾಂಡ್ ಆಗಿದ್ದಾನೆ. ಆತ ಕೂಡ ಈಗ ಏನು ಕೋರ್ಟ್ ಮೊರೆ ಕೂಡ ಹೋಗ್ತಾ ಇರುವಂತದ್ದು. ಆಂಟಿಸಿಪೇಟರಿ ಬೇಲ್ನ ಹಾಕೊಂಡ್ರೆ ನನ್ನ ಅರೆಸ್ಟ್ ಮಾಡಲ್ಲ ಅಂತಾನು ಕೂಡ ಆತ ಆ ಒಂದು ಆಂಗಲ್ ಅಲ್ಲೂ ಕೂಡ ಯೋಚನೆ ಮಾಡ್ತಿದ್ದಾನೆ. ಇನ್ನು ಆತನ ಪತ್ತೆಗಾಗೂ ಕೂಡ 3ರಿಂದ 4 ಟೀಮ್ ಕೂಡ ರಚನೆ ಆಗಿದೆ. ಯಾಕಂದ್ರೆ A1 ಆರೋಪಿಯಾಗಿರುವಂತಹ ಆತನಿಗೋಸ್ಕರ ಪೊಲೀಸ್ ಕೂಡ ಈಗಾಗಲೇ ಹುಡುಕಾಟವನ್ನು ಕೂಡ ಮಾಡ್ತಾ ಇರುವಂತದ್ದು. ಸೊ ಹೀಗಾಗಿ ಇವತ್ತಿನ ಒಂದು ಶಾಸಕರ ವಿಚಾರಣೆ ಏನಿದೆ ಇದು ಸಾಕಷ್ಟು ಮಹತ್ವದ ಬೆಳವಣಿಗೆ ಕೂಡ ಆಗತ್ತೆ ಈ ಒಂದು ಕೇಸ್ನಲ್ಲಿ. ಯಾಕಂದ್ರೆ ಅವರ ಪಾತ್ರವೇ ಇಲ್ಲಿ ಜಾಸ್ತಿ ಇದೆ, ಮತ್ತೆ ಇವರೆಲ್ಲರೂ ಕೂಡ ಆತನ ಬೇನಾಮಿ ಅಂತಾನು ಕೂಡ ಹೇಳಲಾಗ್ತಿರುವಂತದ್ದು. ಸೊ ಹೀಗಾಗಿ 11 ಗಂಟೆ ನಂತರವೇ ಸಾಕಷ್ಟು ಒಂದ್ ರೀತಿಯಂತ ಸ್ಪಷ್ಟೀಕರಣ ಸಿಗ್ಬೇಕಾಗಿದೆ ಅಂತಾನೆ ಹೇಳ್ಬೋದು.